ಬೆಂಗಳೂರಲ್ಲಿ ಸೈಟು ಮತ್ತು ಜಾಗವನ್ನು ಖಾಲಿ ಬಿಡಬೇಡಿ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಲ್ಲಿ ಯಾಕೆ ಜಾಗವನ್ನು ಖಾಲಿ ಬಿಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ. ಇವತ್ತು ಏನಾಗುತ್ತೆ ಅಂದರೆ, ಒಂದಷ್ಟು ಜನ ಲ್ಯಾಂಡ್ಲಾರ್ಡ್ ಇರ್ತಾರೆ, ಅವರು ಯಾರೋ ಡೆವಲಪರ್ಸ್ಗೆ ಕೊಟ್ಬಿಟ್ಟಿರ್ತಾರೆ. ಆ ಡೆವಲಪರ್ ಹೆಸರಲ್ಲಿ ಅಗ್ರಿಮೆಂಟ್ ಆಗಿರುತ್ತೆ, ಶೇರಿಂಗ್ ಅಗ್ರಿಮೆಂಟ್ ಆಗಿರುತ್ತೆ, ಇಲ್ಲ ಒಂದಷ್ಟು ಅಗ್ರಿಮೆಂಟ್ ಹಾಕ್ಬಿಟ್ಟು ಒಂದಷ್ಟು ದುಡ್ಡುಗಳನ್ನು ಕೊಟ್ಬಿಟ್ಟು ಅಗ್ರಿಮೆಂಟ್ ಹಾಕ್ಕೊಂಡಿರ್ತಾರೆ. ಆ ಅಗ್ರಿಮೆಂಟ್ ಬೇಸ್ಡ್ ಮೇಲೆ ಆ ಒಂದು ಜಾಗವನ್ನು ಡೆವಲಪ್ಮೆಂಟನ್ನು ಮಾಡ್ತಾರೆ. ಡೆವಲಪ್ಮೆಂಟನ್ನು ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, DC conversion ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಇಲ್ಲ ಯಾವುದೋ ಒಂದು ಯೋಜನಾ ಪ್ರಾಧಿಕಾರ ಇದಾಗಿದೆ, ಬರೀ ಬೋಗಸ್ಗಳನ್ನು ಮಾಡಿ ಲೇಔಟಲ್ಲಿರೋ ಸೈಟ್ಗಳನ್ನೆಲ್ಲ ನಿಮಗೆ ಅನಧಿಕೃತವಾಗಿ ಮಾರಾಟ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ಇದು ಒಂದು ಲೇಔಟಲ್ಲಿ ಸೈಟ್ ತೊಗೊಂಡಿರುವಂಥ ಗ್ರಾಹಕರಿಗೆ ಇದು ಆಲ್ರೆಡಿ ವಿಚಾರ ಗೊತ್ತಾಗಿದೆ. ಈಗ ಸರ್ಕಾರ ಏನು ಮಾಡಿದೆ, ಪ್ರತಿಯೊಂದು ಸೈಟಿಗೂ ಸಹ ಈ ಖಾತೆ ಮ್ಯಾಂಡೇಟ್ರಿ ಅಂತ ಮಾಡಿಬಿಟ್ಟಿದೆ. ಈಗ ಎಷ್ಟೋ ಗ್ರಾಹಕರ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂದರೆ, ಜಾಗ ತಮ್ಮ ಹೆಸರಿನಲ್ಲಿ ಸೈಟ್ ಇದೆ, ತನ್ನ ಹೆಸರಿನಲ್ಲಿ ಮನೆಗಳನ್ನು ಕೊಡಿಸ್ಕೊಂಡು ಆರಾಮಾಗಿದ್ದಾರೆ, ಆದರೆ ತಮ್ಮ ಹೆಸರಿಗೆ ಈ ಖಾತೆಗಳಾಗ್ತಾ ಇಲ್ಲ. ಯಾಕೆಂದರೆ ಲೇಔಟ್ಗಳು ಅನಧಿಕೃತ ಲೇಔಟ್ಗಳಾಗಿದೆ. ಈ ಎಷ್ಟೋ ಲೇಔಟ್ಗಳಲ್ಲಿ ಏನಾಗಿದೆ, ಒಂದೊಂದು ಸೈಟನ್ನು 2 ಜನ 3 ಜನಕ್ಕೆ ಮಾರಾಟ ಮಾಡಿದ್ದಾರೆ. ಎಲ್ಲ ಡಬಲ್ ರಿಜಿಸ್ಟ್ರೇಷನ್ನು, ಅಗ್ರಿಮೆಂಟ್ ಹೋಲ್ಡ್ರು ಒಬ್ಬೊಬ್ರಿಗೆ ಮಾರಾಟ ಮಾಡಿರ್ತಾರೆ, ಲೇಔಟ್ ಓನರ್ ಒಬ್ಬೊಬ್ರಿಗೆ ಮಾರಿರ್ತಾರೆ, ಲ್ಯಾಂಡ್ ಲಾರ್ಡ್ ಒಬ್ಬೊಬ್ರಿಗೆ ಮಾರಿರ್ತಾರೆ. ಇದೆಲ್ಲ ಏನಾಗುತ್ತೆ ಅಂದರೆ, ಒಂದೊಂದು ಸೈಟ್ 3-4 ಜನಕ್ಕೆ ಮಾರಾಟ ಮಾಡಿದ್ದಾರೆ. ಇದನ್ನು ಡಬಲ್ಲು ತ್ರಿಬಲ್ಲು 4, 5, 5 ಜನಕ್ಕೆ ಮಾರಾಟ ಮಾಡಿದ್ದಾರೆ ಸ್ನೇಹಿತರು. ಹಾಗಾಗಿ ಏನಾಗುತ್ತೆ, ಈ ಕೆಲವೊಂದು ಲೇಔಟ್ಗಳಲ್ಲಿ ಏನಾಗುತ್ತೆ, DC conversion ಅಂತ ಹೇಳ್ತಾರೆ. ಅದರಲ್ಲಿ ಒಂದು 5 ಎಕರೆ ಜಮೀನಿರುತ್ತೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ 1 ಎಕರೆ ಮಧ್ಯದಲ್ಲಿರೋದಕ್ಕೆ 1 ಎಕರೆಗೆ DC conversion ಮಾಡಿಸಿರ್ತಾರೆ ಅಷ್ಟೇ. ಈ ಸುತ್ತ 4 ಎಕರೆ ಇರೋದನ್ನ ಅನಧಿಕೃತವಾಗಿ DC conversion ಅಂತ ಮಾರಾಟ ಮಾಡಿಬಿಡ್ತಾರೆ. ಈ ಅನ್ಯಾಯ ಮತ್ತು ಅಕ್ರಮ ಏನಾಗುತ್ತೆ ಗೊತ್ತಾ, ಆ ಮಧ್ಯೆ 1 ಎಕರೆ DC conversion ಮಾಡಿರೋದ್ರ ಜೊತೆಗೆ ಅದೇ DC conversion ಜಾಗನ ತೋರಿಸಿ 4 ಎಕರೆನೂ ಮಾರಾಟ ಮಾಡಿಬಿಡ್ತಾರೆ. ಇದು ಎಂಟೈರ್ ಲೇಔಟು ಇಲೀಗಲ್ ಆಗುತ್ತೆ. ಆಮೇಲೆ DC conversion ಯಾವುದೋ ಒಂದು 1 ಎಕರೆ 2 ಎಕರೆಗೆ DC conversion ಮಾಡಿರ್ತಾರೆ, ಬಟ್ ಆದರೆ ಲೇಔಟ್ ಅಪ್ರೂವಲನ್ನು ಮಾಡಿಸಿರಲ್ಲ. ನಮ್ಮ ಸ್ಥಳೀಯ ಪ್ರಾಧಿಕಾರಗಳು ಯಾವ್ದು ಬರ್ತದೆ, ಅದರಲ್ಲಿ ಯೋಜನಾ ಪ್ರಾಧಿಕಾರದಲ್ಲಿ ಲೇಔಟ್ ಅಪ್ರೂವಲನ್ನು ಮಾಡಿಸ್ಲೇಬೇಕಾಗ್ತದೆ. ಬಟ್ ಲೇಔಟ್ ಅಪ್ರೂವಲನ್ನು ಮಾಡಿಸ್ದಲೇ ಮಾರಾಟ ಮಾಡಿಬಿಟ್ಟಿರ್ತಾರೆ. ಆ ಲೇಔಟಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣಿಸ್ತಾ ಇರುತ್ತೆ. ಲೈಟ್ ಕರೆಂಟ್ ಕಲೆಕ್ಷನ್ ಇರಲ್ಲ, ರೋಡ್ ಕಲೆಕ್ಷನ್ ಇರಲ್ಲ, ಲೈಟ್ ಕಲೆಕ್ಷನ್ ಇರಲ್ಲ. KEBದಂತೂ ಒಂದೊಂದು ಲೇಔಟ್ಗಳ ಎಷ್ಟಾಗುತ್ತೆ ಅಂದರೆ KEB ಕಲೆಕ್ಷನ್ಗಳನ್ನು ಕೊಡಲ್ಲ.
ಆಮೇಲೆ CA ಸೈಟ್ಸ್ಗಳನ್ನು ಬಿಟ್ಟಿರಲ್ಲ, ಪಾರ್ಕ್ ಜಾಗವನ್ನು ಬಿಟ್ಟಿರಲ್ಲ. ಇವತ್ತು ಯಾವುದೇ ಲೇಔಟ್ಗಳನ್ನು ಮಾಡೋದಾದರೆ ಒಂದು CA ಸೈಟ್ಗಳನ್ನು ಮತ್ತು ಪಾರ್ಕ್ ಜಾಗಗಳನ್ನು, ವಾಟರ್ ಟ್ಯಾಂಕನ್ನು ಮೇಂಟೈನ್ ಮಾಡಲೇಬೇಕು ಅಂತ DC ಪ್ರತಿ ಸಲನೂ ಸಲ ಲೇಔಟ್ ಮಾಡೋರಿಗೆ ಮನವಿಯನ್ನು ಮಾಡ್ತಾನೆ ಇರ್ತಾರೆ, ಮಾಡಿ ಇದು ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ ಅಂತ. ಆದ್ರೂ ಸಹ ಇವ್ರು ಏನು ಮಾಡ್ತಾರೆ, ಬೆಂಗಳೂರು ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಮ್ಮ ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ, ನಮ್ಮ ಈ ಮೈಸೂರು ರೋಡು ಈ ಕಡೆ ಎಲ್ಲ ಈ ಜಿಗಣಿ, ಆನೆಕಲ್ಲಂತೂ ಈ revenue ದಂಧೆ ಎಷ್ಟಾಗ್ಬಿಟ್ಟಿದೆ ಅಂದರೆ ತುಂಬ ವಿಪರೀತ ಸ್ನೇಹಿತರೆ. ಹಾಗಾಗಿ ನಾನು ತಮಗೆ ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ, ನೀವು ಬೆಂಗಳೂರಲ್ಲಿ ಯಾವುದೇ ಸೈಟು ಅಥವಾ ಖಾಲಿ ಜಾಗವನ್ನು ತೊಗೊಂಡು ಕೂಡಲೇ ದಯಮಾಡಿ ಒಂದು ಮನೆ ಕಟ್ಟಿಸ್ಕೊಂಡು ಕರೆಂಟ್ ಎಳಿಸ್ಕೊಂಡು ನೀವು ಸ್ವಾಧೀನಕ್ಕೆ ಹೋಗಿ. ಯಾಕೆಂದರೆ ನಿಮ್ಮ ಸೈಟ್ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತಷ್ಟೇ, ಆ ಸೈಟ್ ಅಲ್ಲಿ ಇದೆಯೋ ಇಲ್ವೋ ಅಥವಾ ಅವ್ರು ಏನಾದ್ರು ಮಾಡಿಬಿಟ್ಟಿರ್ತಾರೋ, ಅದರಲ್ಲಿ ಏನಾಗುತ್ತೆ, ಒಂದು ಲೇಔಟಲ್ಲಿ ಒಂದು 2 ಎಕರೆ ಒಂದು 40 ಸೈಟ್ ಮಾಡಿರ್ತಾರೆ. ಆ ಮ್ಯಾಪ್ ಅಂತೂ ಏನು ಮಾಡ್ತಾರೆ, ಲೇಔಟ್ ಮ್ಯಾಪ್ಗಳನ್ನು ಏನು ಮಾಡ್ತಾರೆ ಅಂದರೆ ಒಂದು 4 ಲೇಔಟ್ ಮ್ಯಾಪ್ ಇಟ್ಕೊಂಡಿರ್ತಾರೆ. ಅದ್ರಲ್ಲಿ ಈ ಕಡೆಯಿಂದ 1 2 3 ಅಂತ ಲೇಔಟ್ ಮಾಡಿರ್ತಾರೆ, ಇನ್ನೊಂದು ಪ್ಲ್ಯಾನಿಂಗಲ್ಲಿ ಆ ಕಡೆಯಿಂದ 1 2 3 ಅಂತ ಮಾಡಿರ್ತಾರೆ. ಸ್ನೇಹಿತರೆ, ದಯಮಾಡಿ ಅರ್ಥೈಸ್ಕೊಳ್ಳಿ, ನೀವು ಆಲ್ರೆಡಿ ಈಗಾಗಲೇ ಸೈಟ್ ತೊಗೊಂಡಿರೋರ್ಗಂತೂ ಎಷ್ಟೊಂದು ನೋವು ಅನುಭವಿಸ್ತಾ ಇದ್ರಲ್ಲ, ಇವ್ರಿಗೆಲ್ಲ ಆಲ್ರೆಡಿ ಮಂದಟ್ಟಾಗಿತ್ತೆ. ಯಾಕಾನು ಬೆಂಗಳೂರಲ್ಲಿ ಸೈಟ್ ತೊಗೊಂಡಪ್ಪ, ಏನು ಈ ಥರ ನಮಗೆ ಮೋಸ ಮಾಡ್ತಾರೆ ಅಂತ. ಹಾಗಾಗಿ ಪ್ರತಿಯೊಬ್ಬರಿಗೂ ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸ್ಕೊಡಿ. ಬೆಂಗಳೂರಲ್ಲಿ ಕನ್ವರ್ಷನ್ ಆಗಿರೋ ಲ್ಯಾಂಡ್ ಬಿಟ್ಟರೆ ಬೇರೆ ತೊಗೋಬೇಡಿ. ಪಂಚಾಯತಿನಲ್ಲಾದ್ರೆ ಗ್ರಾಮ ಠಾಣಾ ವ್ಯಾಪ್ತಿನಲ್ಲಿ ಈ ಖಾತೆ ಬಂದಿರುವಂಥ ಜಾಗವನ್ನು ತೊಗೊಳ್ಳಿ. ಪುರಸಭೆ ಆದರೆ ಮುನ್ಸಿಪಾಲಿಟಿ ಆಫೀಸಲ್ಲಿ ಈ ಖಾತೆ ಆಗಿರೋ ತೊಗೊಳ್ಳಿ. ನಮ್ಮ BDA ಮತ್ತು ಮೂಡ ತೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತೆ ಮತ್ತು ಕನ್ವರ್ಷನ್ನು ಲೇಔಟ್ ಅಪ್ರೂವಲ್ ಆಗಿರೋ ಜಾಗಗಳನ್ನು ಮಾತ್ರ ತೊಗೊಳ್ಳಿ ಸ್ನೇಹಿತರೆ. ನಿಮ್ಮ ವಕೀಲರ ಹತ್ರ ಕ್ಲೀನಾಗಿ ಅದನ್ನು ವಿಚಾರ ಮಾಡಿ ಮಂದಟ್ಟು ಮಾಡಿ ಇದನ್ನು ತೊಗೋಬೋದಾ ಬಿಡ್ಬೋದಾ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ದಲೆ ದಯಮಾಡಿ ಯಾವ ಲೇಔಟಲ್ಲೂ ಸೈಟ್ ತೊಗೊಳ್ಬೇಡಿ. ಆಮೇಲೆ ಮಾಹಿತಿ ಇದ್ದರೂ ಸಹ ನೀವು ಒಂದು 2-3 ಜನದ ಹತ್ರ ಕನ್ಸಲ್ಟ್ ಮಾಡಿ ತೊಗೋಬೋದಾ ಬೇಡವಾ, ಸ್ಥಳೀಯ ಪ್ರಾಧಿಕಾರಗಳಲ್ಲಿ ವಿಚಾರ ಮಾಡಿ, ಈ ಲೇಔಟ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಏನಾದ್ರು ಫ್ರಾಡ್ ಇದೆಯಾ ವಿಚಾರ ಮಾಡಿ ದಯಮಾಡಿ ತೊಗೊಳ್ಬೇಕು. ಯಾಕಂದರೆ ನೀವು ಕಷ್ಟಪಟ್ಟು ದುಡ್ದ ದುಡ್ಡನ್ನು ಆ ಲೇಔಟು ಮತ್ತು ಡೆವಲಪರ್ಸು ಈಸಿಯಾಗಿ ನಿಮ್ಮನ್ನು ಮಂಕು ಮಾಡಿ ನಿಮ್ಮ ಹತ್ರ ಇರೋ ದುಡ್ಡನ್ನು ಕಿತ್ಕೊಬಿಡ್ತಾರೆ ಸ್ನೇಹಿತರೆ. ದಯಮಾಡಿ ಬೆಂಗಳೂರಲ್ಲಿ ಖಾಲಿ ಜಾಗಗಳನ್ನು ಬಿಡಲೇಬೇಡಿ. ಈ ಕೂಡಲೇ ಯಾರು ಬಿಟ್ಕೊಂಡು ಏನಾದ್ರು ಸಮಸ್ಯೆ, ನಮಗೇನು ಆಗಲ್ಲಪ್ಪ, ನಮ್ಮ ಹೆಸರಲ್ಲಿ ರಿಜಿಸ್ಟ್ರು ಸೇಲ್ ಡೀಡ್ ಇದೆ, ಈ ಖಾತೆ ಇದೆ, ಮತ್ತೊಂದು ಮಗದೊಂದು, ನಿಮ್ಮಷ್ಟು ಮುಟ್ಟಾಳತನ ಇನ್ಯಾರೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಖಾಲಿ ಜಾಗವನ್ನು ದಯಮಾಡಿ ಬಿಡಬೇಡಿ, ಅದು ಲಿಟಿಗೇಷನ್ ಆಗುತ್ತೆ. ಯಾರೋ ಮೊಮ್ಮಕ್ಕಳು ಕೇಸ್ ಹಾಕ್ಕೊಂಡಿರ್ತಾರೆ, ಇಲ್ಲ PTCL ವ್ಯಾಪ್ತಿಗೆ ಬರುತ್ತೆ. ಆ ಲೇಔಟಲ್ಲಂತೂ ಸೈಟ್ ತಗೊಂಡಿರೋರಂತೂ ಇಮ್ಮಿಡಿಯೇಟ್ ನಿಮ್ಮ ಜಾಗಕ್ಕೆ ನಾಳೆನೇ ಹೋಗಿ ಒಂದು ಮನೆಯನ್ನು ಕಟ್ಟಿಸಿ ಕರೆಂಟ್ ಬಿಲ್ ಎಲ್ಲ ಹಿಡ್ಕೊಂಡು ನೀವು ಇಮ್ಮಿಡಿಯೇಟ್ ಪೊಸಿಷನ್ಗೆ ಹೋಗಿ ನಿಮ್ಮ ಜಾಗಗಳನ್ನು ಭದ್ರ ಮಾಡ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
sir, ಒಂದು ಪ್ರಶ್ನೆ ಸರ್ ಇದರಲ್ಲಿ. ಈಗ revenue site ಅಂದ್ರೆ ಮೀನ್ಸ್ ಗ್ರಾಮ ಠಾಣೆಗಳಲ್ಲಿ ಯಾವ ಖಾತೆ ಬರುತ್ತೆ? ಎಲೆಕ್ಟ್ರಾನಿಕ್ ಖಾತೆ ಅಂದ್ರೆ ಯಾವ್ದು ವ್ಯಾಲಿಡ್ ಇರುತ್ತೆ? ಎ ಖಾತಾನ ಬಿ ಖಾತಾನ?
ಅದರಲ್ಲಿ ಈ ಖಾತಾ ಬರುತ್ತೆ. ಈ ಖಾತಾದಲ್ಲಿ ಎ ಖಾತಾ ಮತ್ತು ಬಿ ಖಾತಾ ಈ revenue ಲೇಔಟ್ಗಳಲ್ಲೆಲ್ಲ ಇರುತ್ತಲ್ಲ, ಇದೆಲ್ಲ ಬಿ ಖಾತಾ ಮಾಡ್ತಾರೆ. ಗ್ರಾಮ ಠಾಣಾ ಸರಹದ್ದಿನಲ್ಲಿ ಬರುವ ಮೂಲಭೂತ ಅವಶ್ಯಕಾಂಶಗಳೆಲ್ಲ ಕರೆಕ್ಟಾಗಿತ್ತು ಅಂದರೆ ಎ ಖಾತಾ ಕೊಟ್ಟಿರ್ತಾರೆ, ಆ ಥರ ಅಷ್ಟೆ.
ಓಕೆ, ಬಿ ಖಾತಾದಲ್ಲೂ ಇ ಖಾತಾ ಆದ್ರೆ ಎಲೆಕ್ಟ್ರಾನಿಕ್ ಖಾತಾ ಆದ್ರೆ ಒಳ್ಳೇದಾ?
ಹಾಂ ಹಾಂ ಎ ಖಾತಾನೇ ಕಂಪಲ್ಸರಿ.
ಕಂಪಲ್ಸರಿ ಈ ಖಾತೆ ಇರುತ್ತೆ.
ಓಕೆ.
ಈ ಖಾತಾದಲ್ಲಿ ಎ ಮತ್ತು ಬಿ ಅಂತ ಇರುತ್ತೆ. ಎ ಅಂದರೆ ಫುಲ್ ಫರ್ನಿಶ್ಡ್ ಏರಿಯಾ ಅಂತ ಅರ್ಥ ಅಷ್ಟೇ. ಎಲ್ಲ ಮೂಲಭೂತ ಅಂಶಗಳು ಕರೆಕ್ಟಾಗಿತ್ತು ಅಂದರೆ ಎ ಖಾತಾ ಮಾಡ್ತಾರೆ. ಡಾಕ್ಯುಮೆಂಟ್ಸು ಮತ್ತು ಮೂಲಭೂತ ಅಂಶಗಳು ಎಲ್ಲ ಇದ್ದಂಥ ಕಾಲದಲ್ಲಿ ಏನಾಗುತ್ತೆ, ಎ ಖಾತಾ ಅಂತ ಕೊಡ್ತಾರೆ. ಇಲ್ಲ ಅಂದರೆ ಡಾಕ್ಯುಮೆಂಟ್ಸಲ್ಲಿ ಒಂದು ಸ್ವಲ್ಪ ಇದಿದ ಸಮಸ್ಯೆಗಳಿರ್ತದೆ, ಇಲ್ಲ ಲೇಔಟಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳಿದ್ದಂಥ ಇದರಲ್ಲಿ ಬಿ ಖಾತಾ ಮಾಡಿಕೊಡ್ತಾರೆ ಅಷ್ಟೇ, ಇನ್ನೇನು.
ಸರ್, ಇವಾಗ revenue ಸೈಟ್ಗಳಿಗೆ ಎಲೆಕ್ಟ್ರಾನಿಕ್ ಖಾತಾ ಮಾಡಬೇಕು ಅಂತ ವರದಿ ಆಗ್ತಾ ಇದೆ.
ಹೌದು, ಈ ಖಾತಾ
ಸೊ ಅದನ್ನ ಇವಾಗ ಕೆಲವರಿಗೆ ಬಿ ಖಾತಾ ಮಾಡಿಕೊಟ್ರು ವ್ಯಾಲಿಡೇ ಇರುತ್ತೆ ಅದು?
ವ್ಯಾಲಿಡ್, ಖಂಡಿತ ವ್ಯಾಲಿಡ್.
ಓಕೆ.
ಹಾಗಾಗಿ ಸ್ನೇಹಿತರೆ, ಬೆಂಗಳೂರಲ್ಲಿ ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಎಚ್ಚರ ವಹಿಸಬೇಕು. ಸೈಟ್ ಖರೀದಿ ಮಾಡಿದ ಮೇಲಂತೂ ಖಾಲಿ ಜಾಗ ಅಂತೂ ದಯಮಾಡಿ ಬಿಡಬೇಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. Thank you.